ರೀತಿಯ ತೊಂದರೆ ಅನುಭವಿಸ್ತಲೇ ಇದ್ದಾರೆ. ಈ ಕುರಿತಂತೆ ಒಂದು ಮೇಜರ್ ಅಪ್ಡೇಟ್ ಇದೆ, ಬನ್ನಿ ಬ್ರೇಕಿಂಗ್ ನ್ಯೂಸ್ ನೋಡೋಣ. Shivamogga ವಿಮಾನ ನಿಲ್ದಾಣ ಬಹಳ ದಿನಗಳಿಂದಲೂ, ಆರಂಭವಾದ ದಿನದಿಂದಲೂ ಸಹ ಎದುರಿಸ್ತಾ ಇರತಕ್ಕಂಥ ಸಮಸ್ಯೆ ಅಂದರೆ ನೈಟ್ ಲ್ಯಾಂಡಿಂಗ್. ರಾತ್ರಿ ವೇಳೆ ವಿಮಾನಗಳು ಈ ನಿಲ್ದಾಣಕ್ಕೆ ಬಂದು ಇಳಿಯೋಕ್ಕಾಗಲ್ಲ. ಅದ್ರ ಜೊತೆಗೆ ಮಳೆ ಜಾಸ್ತಿ ಆದರೆ, ಮಂಜು ಕವಿದಿದ್ರೆ ವಿಮಾನಗಳು ಲ್ಯಾಂಡ್ ಆಗಲ್ಲ. ಎಷ್ಟೋ ಸಾರಿ ವಿಮಾನಗಳು ಬಂದು ಲ್ಯಾಂಡ್ ಆಗೋಕ್ಕಾಗದೇ ವಾಪಸ್ ಹೋಗಿದ್ದಾವೆ. ಎಷ್ಟೋ ವಿಮಾನಗಳು ಟೇಕ್ ಆಫ್ ಆಗಿಲ್ಲ, ರದ್ದಾಗಿದೆ. ಈಗ ಈ ಸಮಸ್ಯೆಗೆ ಮುಕ್ತಿ ಸಿಗೋ ಕಾಲ ಬಂದಿದೆ. ವಿಮಾನ ನಿಲ್ದಾಣದಲ್ಲಿ DVOR ಸ್ಥಾಪನೆಗೆ ರಾಜ್ಯ ಸರ್ಕಾರ 5.5 ಕೋಟಿ ರೂಪಾಯಿ ಹಣವನ್ನು ಮಂಜೂರು ಮಾಡಿದೆ. DVOR ಅಂದರೆ ವಿಮಾನಕ್ಕೆ ನೇವಿಗೇಷನ್ಗೆ ಸಹಾಯ ಒದಗಿಸುವ ಸಾಧನ. ನೈಟ್ ಲ್ಯಾಂಡಿಂಗ್, ಮಳೆ, ಮಂಜಿನ ಸಮಯದಲ್ಲಿ ವಿಮಾನ ಸುರಕ್ಷಿತವಾಗಿ ಲ್ಯಾಂಡ್ ಆಗಬಹುದಾಗಿದೆ. ಈ ಕುರಿತು ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಮತ್ತು ಸಂಸದ BY Raghavendra ಅವರ ನಡುವೆ ಜಟಾಪಟಿ ಏರ್ಪಟ್ಟಿತ್ತು. ಇದೀಗ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ 6.5 ಕೋಟಿ ರೂಪಾಯಿ ಹಣವನ್ನು ಮಂಜೂರು ಮಾಡಿದೆ.
ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆಗೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ರಾತ್ರಿ ವೇಳೆ ರನ್ವೇ ಸ್ಪಷ್ಟವಾಗಿ ಕಾಣಬೇಕು. ವಿಮಾನ ಯಾವ ರನ್ವೇಗೆ ಲ್ಯಾಂಡ್ ಆಗುತ್ತೋ ಆ ವಿಮಾನಕ್ಕೆ, ಆ ವಿಮಾನದ ಪೈಲಟ್ಗೆ ಆ ರನ್ವೇ ಎಷ್ಟು ಅಗಲ ಇದೆ, ಆ ರನ್ವೇಯ ಅಂಚು ಯಾವುದು, ತುದಿ ಯಾವುದು ಅಂತ ಗೊತ್ತಿರಬೇಕು. ಜೊತೆಗೆ ನಿಯಂತ್ರಣ ಮಾಡಲಿಕ್ಕೆ ಇನ್ನಷ್ಟು ಸಾಧನಗಳು ಬೇಕಾಗುತ್ತೆ. ಹಾಗಾಗಿ ಈ ಎಲ್ಲ ಸಾಧನಗಳನ್ನು ಒದಗಿಸಲಿಕ್ಕೆ ಈಗ ರಾಜ್ಯ ಸರ್ಕಾರ 6.5 ಕೋಟಿ ರೂಪಾಯಿ ಹಣವನ್ನು ಮಂಜೂರು ಮಾಡಿದೆ. DVOR ಸ್ಥಾಪನೆಗೆ ಮುಂದಾಗಿದೆ. ಮತ್ತೊಂದು ಬಹಳ ಪ್ರಮುಖ ವಿಷಯ ಅಂತಂದರೆ, ವಿಮಾನ ನಿಲ್ದಾಣಗಳನ್ನು ಸಾಮಾನ್ಯವಾಗಿ ಕೇಂದ್ರ ಸರ್ಕಾರದ ವಿಮಾನಯಾನ ಸಚಿವಾಲಯ ನಿರ್ವಹಣೆ ಮಾಡುತ್ತೆ. ಆದರೆ ಶಿವಮೊಗ್ಗ ವಿಮಾನ ನಿಲ್ದಾಣದ ನಿರ್ವಹಣೆ ರಾಜ್ಯ ಸರ್ಕಾರದ್ದಾಗಿದೆ. ಅಂದರೆ ರಾಜ್ಯ ಸರ್ಕಾರವೇ ಈ ವಿಮಾನ ನಿಲ್ದಾಣ ಸ್ಥಾಪನೆಗೆ ಬಂಡವಾಳವನ್ನು ಹಾಕಿದೆ, ನಿರ್ಮಾಣವನ್ನು ಮಾಡಿದೆ. ಹಾಗಾಗಿ ರಾಜ್ಯ ಸರ್ಕಾರದ ನಿರ್ವಹಣೆಯಲ್ಲಿರುವ ಬಹುತೇಕ ಏಕೈಕ ಅಥವಾ ಅಪರೂಪದ ನಿಲ್ದಾಣ ಶಿವಮೊಗ್ಗ ವಿಮಾನ ನಿಲ್ದಾಣ, ಕೇಂದ್ರ ಸರ್ಕಾರದ ನಿರ್ವಹಣೆಯಲ್ಲಿ ಇಲ್ಲ. ಹಾಗಾಗಿ ಇಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯ ಆಗಬೇಕು ಅಂತಂದರೆ ರಾಜ್ಯ ಸರ್ಕಾರದ ಅನುದಾನ ಬೇಕಾಗತ್ತೆ. ಜೊತೆಗೆ ಕೇಂದ್ರ ಸರ್ಕಾರದ ವಿಮಾನಯಾನ ಸಚಿವಾಲಯದ ಅನುಮೋದನೆ ಬೇಕಾಗುತ್ತೆ, ತಾಂತ್ರಿಕವಾಗಿ ಅನುಮೋದನೆ ಪಡಬೇಕಾಗತ್ತೆ. ಆದರೆ ಈ ವಿಮಾನ ನಿಲ್ದಾಣದ ಮಾಲೀಕತ್ವ ರಾಜ್ಯ ಸರ್ಕಾರದ್ದು. ಹಾಗಾಗಿನೇ ಸಂಸದ BY Raghavendra ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಇವರ ನಡುವೆ ಪದೇ ಪದೇ ವಾಗ್ವಾದ ನಡೀತಾ ಇತ್ತು, ವಿಮಾನ ನಿಲ್ದಾಣದ ಕ್ರೆಡಿಟನ್ನು ತೆಗೆದುಕೊಳ್ಳಿಕ್ಕೆ. ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆ ಬೇಕಾದಂಥ ಎಲ್ಲ ಸಲಕರಣೆ ಬಂದಿದೆ, ಅನುಮತಿ ಕೊಡ್ತಾ ಇಲ್ಲ ಅಂತೇಳಿ ಸಂಸದ BY Raghavendra ಹೇಳ್ತಾ ಇದ್ರು. ಮಧು ಬಂಗಾರಪ್ಪ ನಮ್ಮ ಸರ್ಕಾರದಿದ್ದು ರಾಜ್ಯ ಸರ್ಕಾರದ್ದು ನಾವು ಮಾಡ್ತೀವಿ, ನಿಮಗೆ ಯಾಕೆ ಅಂತ ಹೇಳ್ತಾ ಇದ್ರು. ಈಗ DVOR ಸ್ಥಾಪನೆಗೆ ರಾಜ್ಯ ಸರ್ಕಾರ 6.5 ಕೋಟಿ ರೂಪಾಯಿ ಮಂಜೂರು ಮಾಡಿದೆ. ಅವ್ರು ಯಾರ ಜಗಳ ಹೇಗಾದರೂ ಇರಲಿ, ಯಾರೇನು ಬೇಕಾದ್ರೂ ಜಗಳ ಆಡಲಿ, ಆದರೆ ಸಾರ್ವಜನಿಕರಿಗೆ ಸವಲತ್ತನ್ನು ಕೊಡಬೇಕು, ಸಾರ್ವಜನಿಕರಿಗೆ ನೆರವಾಗಬೇಕು. ವಿಮಾನ ನಿಲ್ದಾಣ ಸ್ಥಾಪನೆ ಮಾಡಿ ನೈಟ್ ಲ್ಯಾಂಡಿಂಗ್ ಇಲ್ಲದೆ ಇದ್ದರೆ ಅಷ್ಟೊಂದು ಇನ್ವೆಸ್ಟ್ ಮಾಡಿದ್ದು ಏನು ಉಪಯೋಗ? ಸಾರ್ವಜನಿಕರಿಗೆ ನೆರವಾಗುವ ನಿಟ್ಟಿನಲ್ಲಿ ಸಂಸದರು ಹಾಗೂ ಮಧು ಬಂಗಾರಪ್ಪ ಅವರು ವಿಮಾನ ನಿಲ್ದಾಣದ ಕ್ರೆಡಿಟನ್ನು ಬಿಟ್ಟು ಅನುಕೂಲಗಳನ್ನು ಕೊಡೋದ್ರಲ್ಲಿ ಒಂದಾಗಬೇಕು ಅನ್ನೋದು ಎಲ್ಲರ ಆಶಯ ಆಗಿದೆ.